ಮಂಜ, ಮಂಜ, ಏ ಪಾಪ ಮಂಜಣ್ಣ, ಹೊಲ್ಟೇನ ಸ್ಕೂಲ್ಗೆ? ಅಯ್ಯ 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 ಅಯ್ಯ, ವಾಳ್ತಾ ಇದೀನಿ, ತಡ್ಕೊಳತಿ. ಚಡ್ಡಿ ಜಿಪ್ಪು ಎಳ್ಕೊಂಬಕ್ ಗೊತ್ತಾ ಇರ್ಲಿಲ್ಲ. ಅದಕ್ಕೊಂದು ಓಟ ರೆಡಿ ಮಾಡ್ಕೊಂತಿದ್ದೆ. ಅದಕ್ಕೆ ಯಾಕಂಗ ಆಡ್ತಾ ಬಂದಿಲ್ಲ, ವಾಳ್ಟಿಲ್ವೇ? ಹೋಗ್ತೀನಿ ಹೇಳು. ಓ ನೋಡಪ್ಪ, ವಾಲ್ಟ್ ಬಿಡ್ತು ಹುಲಿ, ನಮ್ಮ ಹುಲಿ ವಾಲ್ಟ್ ಬಿಡ್ತು. ಅದೇ ಸಿಂಹ, ಹುಲಿ ಅಲ್ಲ, ಏನೇನೋ ಸಿಂಹ, ಸಿಂಹ, ಲಯನ್. ಸಾಕು, ಮುಚ್ಕೊಂಡು ಆಲ್ಡು ಬ್ಯಾಗ್ನೇ ತಕ್ಕೊಂಡು. ಹಾ, ಹೋಗ್ತೀನಿ ಹೇಳು, ನಾನು ಹೋಗೋದು ಗೊತ್ತು ನಂಗೆ. ಓ, ಈ ನನ್ನ ಮಕ್ಕಳು ಇಬ್ರು ಇನ್ನೂ ಬರ್ಲಿಲ್ವಲ್ಲ, ಏನ್ ನಾನು ಬಿಟ್ಟು ಅಲ್ಟ್ರಾ ಇಲ್ಲ, ಇನ್ನೊಂದು 2 ದಿನ ಹೋಗೋದು ಬೇಡ ಅನ್ಕೊಂಡವ್ರು. ನಾನ್ ಬೇರೆ ಈ ಒಜ್ಜಿ ಬೈತೈತೆ ಅಂತ ಇವತ್ತು ಅಲ್ಟೆ. ಏನಪ್ಪ ಮಾಡೋದು? ಅರೆ ಮಂಜಿಂದ ಅಣ್ಣ, ಸ್ಕೂಲ್ಗೆ ಹಲ್ಪಿಟ್ಟೈತೆ. ಅರೆ ಆಜ ಆಜ, ಚಲೋ ಚಲೋ. ಆಹಾಹಾಹಾ. 100 ವರ್ಷ ಆಯಸ್ಸು ಕಂಡ್ರೆ ನಿಮ್ಮಿಬ್ರಿಗೂ. ನೆನೆದವರ ತಲೆಯಲ್ಲಿ ಅಂತಾನೆ ಹಿಂದೆನೆ ಬಂದಿದ್ದೀರ ಆಲೇನ. ಈಗ ನೆನಸ್ಕೊಂಬಿದ್ದೆ. ಇವೆರಡನ್ನ ಪಂಡ್ರ ಪಟ್ಗಳು ಬರ್ತವೋ ಇಲ್ಲ, ಇನ್ನೊಂದ್ 2 ದಿನ ಈ ಸ್ಕೂಲ್ಗೆ ಹಿಂಗೇನೆ ಚಕ್ಕರ್ ಹೊಡಿತಾರೋ ಅಂತಾನೆ. ತಿರುಗಿರಿ ಆಲೆನ ಹಿಂದ್ಗಡೆ ಇದ್ದೀರಾ. ಹೇಳ್ಬಿಟ್ಟ ನಿನ್ ಮಾಡ್ಕೊಂಡಿದ್ದೆ ಇನ್ನೊಂದ್ 2 ದಿನ ಚಕ್ಕರ್ ಹೊಡಿ ನಮ್ಮ ತಮ್ಮಕ್ಕೆ. ನಾವು ಅಳ್ತೀವಿ, ನೀನ್ ಬಚ್ಚ ಇಲ್ವಾ ಕೇಳ್ಕೊಂಡು ಹೋಗೋಣ ಅಂತಾನ ಬಂದ್ವಿ. ನೋಡಿದ್ರೆ ನೀನು ಅಳ್ತಿದ್ದ. ಸರಿ ಬಿಡು, ಒಳ್ಳೇದೇ ಆತು, ನಡೀರಿ ಹೋಗನಿ. ಹ್ಞೂ ಹ್ಞೂ ನಡೀರಪ್ಪ. ಇಲ್ಲ ನಾ ಮಾತಾಡ್ಕೊಂಡು ನಿಂತ್ಕೊಂಡ್ರೆ, ಈ ಉಜ್ಜಿ ತಾವು ಮಾತಾಡ್ಕೊಂಡು ನಿಂತ್ಕೊಂಡ್ರೆ ನಮಗೆ ಟೈಮ್ ಆಕೈತೆ. ಸ್ಕೂಲ್ಗೆ ಹೋಗೋಣ ನಡೀರಿ. ಫಸ್ಟೇ ಆಲೆ 2-3 ದಿನ ಜಾಸ್ತಿ ರಜೆ ಹಾಕ್ಬಿಟ್ಟಿದೀವಿ. ಲೇಟಾಗಿ ಹೋದ್ರೆ ಆಮೇಕಿನ್ನ ನಮ್ಮ ಮೇಷ್ಟ್ರು ಏರಿಕೆ ಬಿಡ್ತಾರೆ. ಅರೆ ಕ್ಯೂ ಮಂಜಿನ ಅಣ್ಣ, ಲೋಕಂದು ಅಣ್ಣ ಇದರ್ ಬಂದ್ಬಿಟ್ಟು ಸ್ಟಬ್ಗೆ ಮಾಡ್ಬಿಟ್ಟು. ಲೋ ಪಾಶ ಲೋಕಿ, ನೋಡ್ರು ನೋಡ್ರು, ನಾವು ಗಣಪತಿ ಕುಂಡ್ರು ಸಿಗ್ ಜಾಗನ. ಈಗಲೂ ನೋಡಿದ್ರೆ ಗಣಪತಿ ಪೆಂಡಾಲು ಒಳಗಡೆ ಮನೆ ಕೆಮ್ತಿದ್ದಿದ್ದು, ಕರ್ಜಿಕಾಯಿ ಕಡುಬು ತಿಂತಿದ್ದಿದ್ದು ಎಲ್ಲ ಗ್ಯಾಪ್ನ ಗೊತ್ತೈತೆ ಕಣ್ರು. ಮಂಜ, ಹ್ಞೂ ಕಣ, ನಂಗೂ ಈಗ ಅದೇ ಗ್ಯಾಪ್ನಕ್ ಬಂತು. ಎಂತ ಚೆನ್ನಾಗಿ ಪೆಂಡಾಲ್ ಮಾಡಿದ್ವಿ. ನಿಮ್ಮ ತಾತ ಎಲ್ಲನ ಚಪ್ರ ಆಗೋದು ಹೇಳ್ಕೊಂಡು ಕೊಟ್ಟಿತ್ತು. ರಾತ್ರಿ ಎಲ್ಲನ ಇಲ್ಲೇ ಮನೆ ಕೆಮ್ತಿದ್ವಿ. ಎಂತ ಚೆನ್ನಾಗಿತ್ತು ಅಲ್ವೇನ ಮಂಜ?
ಹ್ಞೂ ಕಣ ಲೋಕಿ, ಆದ್ರೂ ಇನ್ನೊಂದೆರಡು ದಿನ ಇಕ್ಕೊಂಬೇಕಾಯ್ತು ಗಣಪತಿನ ಅಂತನ ಅನ್ನಿಸ್ತಿತ್ತು ನಂಗೆ. ಹಂಗಂತ ಅಂದ್ರೆ ಗೌಡ್ರು, ನಮ್ಮ ಪುಟ್ರಂಗಜ್ಜಿ, ಬೋರಜ್ಜ ಇವರೆಲ್ಲ ದೊಡ್ಡ ದೊಡ್ಡ ಅಂದರು ಬೈತಾರೆ, ಸ್ಕೂಲ್ ತಪ್ಪಿಸಿ ಯಾಕೆ ಹಿಂಗೆ ಇಕ್ಕೆಂಬ್ತೀರ, ಸಾಕು 5 ದಿನ ಇಕ್ಕಿದೀರ ಅಂತನ ಅಂತಂದು ನಾನು ಸುಮ್ಕಾದೆ ಕಣ ಲೋಕಿ. ಹ್ಞೂ ಕಣ ಮಂಜ, ಎಷ್ಟು ಚೆನ್ನಾಗಿ ಇನ್ನೂ 2 ದಿನ ಹಾಡು ಹೇಳೋದು, ಡ್ಯಾನ್ಸ್ ಮಾಡೋದು, ಡೈಲಾಗ್ ಹೇಳೋದು, ನಾಟಕ ಆಡೋದು, ಏನೇನೋ ಮಾಡ್ತಿದ್ವಿ. ಈಗೆಲ್ಲ ಗ್ಯಾಪ್ ನುಸ್ಕೊಂಡ್ರೆ ಹೊಳ ಬತ್ತೈತೆ ಕಣ ಮಂಜ. ಹೊಳ ಬತ್ತೈತೆ? ಲೋ ಲೋಕಿ, ನಿಂಗೆ ಇದೊಂಚೂರು ಓವರ್ ಅನ್ನಿಸ್ತಿಲ್ವೇ? ಹೊಳ ಬತ್ತೈತೆ ಅಂತ ಯಾಕ? ಎಂತ ಒಳ್ಳೊಳ್ಳೆ ನೆನಪುಗಳು ಮಾಡ್ಕೊಂಡಿದ್ದೀವಿ ಅಂತ ಖುಷಿ ಪಡ್ಬೇಕು, ಅದನ್ ಬಿಟ್ಟು ಹೊಳ ಬತ್ತೈತೆ ಅಂತ ಬಿಡು. ಮುಂದಿನ ವರ್ಷ ಇನ್ನ 9 ದಿನ 9 ದಿನ ಇಲ್ಲ 15 ದಿನಕ್ಕೆ ಸುಮ್ಕಿರು. ಈ ಸತಿನ ಸಾಕು, ಮುಂದಿನ ಸತಿಗೆ ಇಕ್ಕಂಡ್ ಸುಮ್ಕಿರು. ಫಸ್ಟೇ ಹೇಳ್ಬಿಡೋಣ, ಇನ್ನ 15 ದಿನ ಇತ್ತು ಗಣಪತಿನ, ನೀವು ಯಾರು ನಮ್ಮನ್ನ ಡಿಸ್ಟರ್ಬ್ ಮಾಡಂಗಿಲ್ಲ ಅಂತ ಹೇಳ್ಬಿಡೋಣ. ಆಗ ಎಲ್ಲನ ಸುಮ್ಕಾಕರಿ. ಆವಾಗ ನಾವ್ ಹೆಂಗೋ 15 ದಿನ ಇಕ್ಬೋದು, 15 ದಿನ ಹಾಡು ಪಾಡು ಎಲ್ಲನ ಮಾಡಿ ಮಜಾ ಮಾಡ್ಬೋದು. ಸುಮ್ಕಿರು, ಯಾಕೆ ಬೇಜಾರು ಮಾಡ್ಕೊಂತ? ಕರೆಕ್ಟ್ ಕಣ ಮಂಜ, ನೀನ್ ಹೇಳ್ತಿರೋದು ಕರೆಕ್ಟ್. ಮುಂದಿನ ಸತಿಗೆ ಗಣಪತಿ ಕುಂಡ್ರಸಕ್ ಮುಂದಾಗ್ಲೇ ಹೇಳ್ಬಿಡ್ಬೇಕು, ಹಿಂಗೆ ನಾವು ಜಾಸ್ತಿ ದಿನ ಇಕ್ತೀವಿ ಅಂತಾನೆ. ಇಲ್ಲ ಅಂತಂದ್ರೆ ಕೊನೆ ಲಾಸ್ಟ್ಗೆ ಎಲ್ಲರೂ ತಕರಾರು ಮಾಡ್ತಾರೆ, ಏ ಸಾಕೊಂಡ್ರೆ 3 ದಿನ ಸಾಕು, 5 ದಿನ ಸಾಕು ಅಂತಾನೆ. ಮುಂದಾಗ್ಲೇ ಹೇಳಿದ್ರೆ ಅವರು ಯಾತದ ಮಾತಾಡಕ್ಕಾಗಲ್ಲ, ಸುಮ್ಮನೆ ತಪ್ಪಿರ್ತಾರೆ. ನೋಡು ಈಗ ತಿಳ್ಕೊಂಡೆ ಐಡಿಯಾನ. ಹಿಂಗೆ ಮಾಡನ್ಕಂಡ್ ಸುಮ್ಕಿರ. ಸರಿ ಬರ್ರಿ ಬರ್ರಿ, ಹೋಗೋಣ ಸ್ಕೂಲ್ ತಗೆ. ಮೇಷ್ಟ್ರೇನಿಲ್ಲ ಇವತ್ತು, ಲೇಟ್ ಬೇರೆ ಆಗೋತು. ಆಮೇಕಿಂದನ ಬಂದಿರೋದೇ ತಡವಾಗಿ, ಆಲೆ 2-3 ದಿನ ಐತೆ. ಈಗ ಬರೋದ್ರಾಗನು ತಡವಾಗಿ ಬರ್ತೀರಾ ಅಂತ ನಮ್ಮ ಮಕ್ಕೋಗಿತಾರೆ. ಬೇಗ ಬೇಗ ಬರ್ರು. ಲೇ ಹೂ ಕಣಲೋ ಮಂಜ, ನೋಡಿ ನೋಡಿ ನೋಡಿ, ಅಪ್ಪ ಬೆಲ್ಗಿಲ್ ಹೊಡೆದರು. ಆಮೇಕಿಂದನ ನಮ್ಮ ಹೆಡ್ ಮೇಸ್ಟ್ರಿಗೆ ಸಿಕ್ಕಿರೋ PT ಮೇಸ್ಟ್ರಿಗೆ ಸಿಗಕ್ಕೆ ಮಾಡ್ದು. ಯಪ್ಪ ನಾ ಕೆಟ್ಟೆ, ಅವರೇ ಒಂದು ಹೊತ್ತೋದ್ ರೌಂಡ್ ಓಡಿಸ್ತಾರೆ ಸ್ಕೂಲ್ ಸುತ್ತ, ಓಡ್ರಿ ಅಂತಾನೆ. ನೋಡಿರಲೋ, ಲೇಟ್ ಆದ್ರೆ ಏನಿಲ್ಲ, ನಮಗೆ ಹಬ್ಬ ಮಾಡ್ತಾರೆ. ಲೋ ಮಂಜ, ಥೋ ಯಪ್ಪ ಬೆಲ್ ಹೊಡೆದ್ಬಿಟ್ಟೈತ್ ಕಣೋ. ಹುಡುಗರೆಲ್ಲ ಆಲೆನ ಕ್ಲಾಸ್ ಒಳಕ್ ಹೋಗಿದಾರೆ. ಜಲ್ ಜಲ್ ಬರ್ರೋ ಅಂದ್ರೆ ಕೇಳಲ್ಲ ನೀವು. ಇವಾಗ PT ಮಗ PT ಮೇಷ್ಟ್ರು ಬೇರೆ ಎದುರಿಗೆ ಗೊತ್ತಾವ್ರೆ, ಮುಗೀತು ಬರ್ರಿ ನಮ್ಮ ಕತೆ. ತಿಂದಿರ ಕಡ್ಬೆಲ್ಲನ ಕರ್ಗಿಸ್ತಾರ. ಬಾರಪ್ಪ ಈ PT ಮೇಷ್ಟ್ರು. ಲೋ ಲೋಕಿ, PT ಮೇಷ್ಟ್ರು ಬಂದ್ರೆ ಬರ್ಲಿ, ಸುಮ್ಕಿರ್ರಿ. ನಾನ್ ತಗೊಂಡು ಐಡಿಯಾ ಐತೆ, ನಾನು ಎಲ್ಲ ಹೇಳ್ತೀನಿ, ಸುಮ್ಕಿರ್ರು.
ಏಯ್, ಯಾಕ್ರ ಯಾಕ್ರ ಲೇಟು ಹುಡುಗರ? ಶಾಲೆ ಸಮಯ ಎಷ್ಟೊತ್ತಿಗೆ ಬೆಲ್ಲಾಗೋದು? ಹಾ, 10:15 ಅಷ್ಟೊತ್ತಿಗೆಲ್ಲ ಶಾಲಾ ಆವರಣದಲ್ಲಿ ಇರಬೇಕು ಅಂತ ನಿಮಗೆ ಎಷ್ಟು ಸಲ ಹೇಳ್ಬೇಕ್ರೋ ನಿಮಗೆ? ಹಾ, ನಿಮಗೆ ಬರ್ತಾ ಬರ್ತಾ ಶಿಕ್ಷೆ ಕಡಿಮೆ ಕೊಡ್ತಾ ಇದೀವಲ್ಲ, ಅದಕ್ಕೆ ನೀವು ಮೇಲೆಲ್ಲ ಚಿಗುರ್ಕೊಂತ ಇದ್ದೀರಾ. ಮೇಷ್ಟ್ರನ್ನ ಏನು ಮಾಡ್ಬಿಡ್ತಾರೆ, ಒಡೆಯೋದು ಮೊದಲು ನಂಗೆ ಒಡೆಯಲ್ಲ ಬಡಿಯಲ್ಲ ಅಂತಾನೆ. ಹಾ, ಬರ್ರಿ, 1 ಗಂಟೆ ಒಂದು ಪೀರಿಯಡ್ ಆಗತಕನ ಬಾಣ ಬಗ್ ಬರ್ರಿ ಇಲ್ಲಿ.
PT ಸಾ, ಏನಾದ್ ಗೊತ್ತಾ ಸಾ? ಇವನು ಒಂದನೇ ಕ್ಲಾಸ್ ನಿಮ್ ಮುಂದ್ಗಡೆಗೆ ನಿಂತ ಇದ್ದಾನಲ್ಲ, ಒಂದನೇ ಕ್ಲಾಸ್ ಪಾಸ, ಅವನ್ಗೆ ಮೊನ್ನೆ ದಿನ ಗಣಪತಿ ಬಿಡುವಾಗ ಕಾಲು ಉಣಿಕೊಂಡ್ಬಿಟ್ಟು ಹಿಂಗ್ ಸೊಟ್ ಸೊಟ್ಟ ನಡೆಯೋನು ಸಾ. ಅದಕ್ಕೆ ಆಸ್ಪತ್ರೆ ತೋರಿಸಿ ಒಂದ್ ಪೈಪ್ ಹಾಕ್ಸಿದೀವಿ ಕಾಲಿಗೆ. ಅದಕ್ಕೆ ಪಾಪಚ್ಚಿ ಅವನ್ ಕಾಲಿಗೆ ಪೈಪ್ ಹಾಕ್ಸೈತಲ್ಲ, ಜೋರಾಗಿ ನಡೆಯಕ್ಕಾಗ್ಲಿಲ್ಲ ಸಾ. ಅದಕ್ಕೆ ಅವನ ಒಬ್ಬನೇ ಬರ್ತಾನೆ ಅಂತಾನೆ ನಿಧಾನಕ್ಕೆ ನಾವು ಅವನ ಕೈ ಹಿಡ್ಕೊಂಡು ಕರ್ಕೊಂಬಂದ್ವಿ ಸಾ. ಅದಕ್ಕೆ ಒಂದ್ರವಷ್ಟು ಲೇಟ್ ಆಯ್ತು ಸಾ, ಸಾರಿ ಸಾ.
ಈ ಕೋಳಿ ಹುಂಜ ನನ್ನ ಮಗನೇ, ಏನ್ ನಿಮ್ಮ ಅಡ್ಕೆ ಗಿಡಕ್ಕೆ ನೀರು ಬಿಡಕ್ಕೆ ಹಾಕ್ಸ್ತಾರಲ್ಲ ಡ್ರಿಪ್ ಪೈಪ, ಅದು ಅನ್ಕೊಂಡಿದ್ಯಾ? ಕಾಲಿಗೆ ಹಾಕ್ಸೋದ್ ಪೈಪ್ ಅಲ್ಲ ಕಣೋ, ರಾಡು.
ಏ ರಾಡೋ ಪಾಡೋ, ಸುಮ್ಮನೆ ನಿಂತ್ಕೊಳ್ಳ. PT ಮೇಸ್ಟ್ರಿಗೆ ಗೊತ್ತಾಗಿರ್ತದೆ, ನೀನ್ ಹಿಂಗೆ ಹೇಳ್ತಾ ಇದ್ರೆ ಇದ್ಕಡೆಯಿಂದ ರಾಡ್ ಬಿಡ್ತೀನಿ ನಿನಗೆ.
ಮಗಳ, ಹೌದಾ? ಅಯ್ಯೋ ಪಾಪ, 1ನೇ ಕ್ಲಾಸ್ ಓದ್ತಾವನೆ ಅಂತೀರಾ? ಲೋ ಅಪ್ಪಯ್ಯ, ನಿನಗೆ ನಡಿಲಿಕ್ಕಾಗ್ತದೇನೋ?
ಲೇ ಪಾಶ, ನೀನೇ ಕಣೋ, ಮಾತಾಡೋ ಮಾತಾಡೋ. ಸರ್, ಸರ್, ನಮಗೆ ಸ್ವಲ್ಪ ಸ್ವಲ್ಪ ಹಾಗೆ ಫಾಸ್ಟಾಗಿ ನಡೆಯೋಕ್ಕೆ ಆಗೋದಿಲ್ಲ ಸರ್. ಸ್ವಲ್ಪ ಸ್ವಲ್ಪ ನಿಧಾನಾಗಿ ನಡ್ಕೊಂಡು ನಡ್ಕೊಂಡು ಓಡಾಡ್ಬೋದು ಸರ್.
ಸರಿನ್ರಪ್ಪ, ಆಯಿತು. ಏನೋ ಪಾಪ ಇವನಿಗೆ ಹುಷಾರಿಲ್ಲ, ಕಾಲು ಸ್ವಲ್ಪ ಏಟಾಗಿದೆ, ರಾಡ್ ಹಾಕ್ಸಿದ್ದೀರಾ ಅನ್ನೋ ಕಾರಣಕ್ಕೆ ಇವತ್ತು ನಿಮಗೆ ಎಕ್ಸ್ಕ್ಯೂಸ್ ಕೊಡ್ತಾ ಇದ್ದೀನಿ. ಆದರೆ ಸ್ವಲ್ಪ ಈಗಲೇ ಅಷ್ಟು ಬೇಗ ಅದು ಹುಷಾರಾಗಲ್ಲ, ಆದರೂ ಶಾಲಾ ಸಮಯಕ್ಕೆ ಸರಿಯಾಗಿ ಇನ್ಮೇಲೆ ಬನ್ನಿ, ಸರಿನಾ?
ಏ ಆಯ್ತು ಬಿಡಿ ಸರ್, ಇನ್ಮೇಲೆ ಶಾಲಾ ಸಮಯ ಕರೆಕ್ಟಾಗಿ ಬರ್ತೀವಿ ಸರ್. ಸರಿ ಸರ್, ಸಾರಿ ಸಾರಿ, ಕರೆಕ್ಟ್ ಟೈಮಿಗೆ ಇನ್ನ ಬರ್ತೀವಿ ಸರ್.
ಸರಿ, ಹೊರಡಿ, ಬೇಗ ಬೇಗ ಹೊರಡಿ ನಿಮ್ಮ ಕ್ಲಾಸ್ ರೂಮ್ಗಳಿಗೆ. ಬೆಲ್ಲಾದ್ಮೇಲೆ ಯಾವನು ಹೊರಗಡೆ ಶಾಲೆ ಬಿಟ್ಟು ತರಗತಿ ಬಿಟ್ಟು ಆಚೆಗಡೆ ಕಾಣಿಸ್ಕೋಬಾರ್ದು. ಹಾಂ.
ಹ್ಞೂ ಸರಿ ಸರ್, ನಾವು ಕ್ಲಾಸ್ ಬಿಟ್ಟು ಆಚೆ ಬರೋದೇ ಇಲ್ಲ ಸರ್. ಬೆಳಗ್ಗೆ ಹೋಗಿ ಕೂಕೊಂಡಿದೀವಿ ಅಂತ ಅಂದ್ರೆ ಮಧ್ಯಾಹ್ನ ಬಿಸಿ ಊಟಕ್ಕೂ ಒಂದೊಂದ್ಸತಿ ಆಚೆಗೆ ಬರಲ್ಲ. ಒಳಗೆ ಕುಂತಿರ್ತೀವಿ, ಆಮೇಕಿಂದ ನೀವು ಬೈತೀರಾ ಅಂತಾನೆ. ಇವ ಮನೆಗೆ ಬಿಟ್ಟಾಗ ಮಾತ್ರನೇ ಸರ್ ನಾವು ಆಚೆಗೆ ಬರೋದು. ಬರ್ತೀವಿ ಸರ್. ಏ ನಡೀರೋ ಪಾಶ, ಲೋಕಿ ಕ್ಲಾಸ್ ರೂಮ್ಗೆ ಹೋಗೋಣ.